ಅಲ್ಲಿ ನೋಡ್ಕವನ, ಅಲ್ಲಿ ನೋಡಲಿ. ಇಬ್ರು ಮದುವೆ ಆಗಿ ಬರ್ತಾ ಇದ್ದಾರೆ. ನಮ್ಮ ಮುಂದೆ ಇನ್ನು ಜಾಸ್ತಿನೇ ಬಿಲ್ಡಪ್ ಕೊಡ್ತಾರೆ ಅನ್ಸುತ್ತೆ. ಯಾಕೆ ಅತ್ಲಾಗೆ ಅತ್ಲಾಗೆ ಏನು ನೋಡ್ತೀಯ? ಅತ್ಲಾಗ ನೋಡಿದಷ್ಟು ಅವ್ರ ಬಿಲ್ಡಪ್ ಜಾಸ್ತಿ ಆಗುತ್ತೆ, ನೋಡ್ಬೇಡ, ಸುಮ್ಮನೆ ಅಲ್ಲ, ಬತ್ತಿದ್ರಲ್ಲ, ಅದಕ್ಕೆ ನೋಡಿದೆ. ಯಪ್ಪ ಯಪ್ಪ ಯಪ್ಪ, ಹಿಡಿಯೋಕ್ಕಾಗಲ್ಲ ಇನ್ನು. ಬರ್ರಿ ಬೇಗ ಬೇಗ, ನಾನು ಆರತಿ ತಟ್ಟೆ ಎಲ್ಲ ರೆಡಿ ಮಾಡ್ಕೊಂಡು ಕಾಯ್ತಾ ಇದ್ದೀನಿ, ಬೇಗ ಆರತಿ ಮಾಡಿ ಒಳ ಕರ್ಕಮನ ಅಂತ ಹೇಳಿ. ನೀವಿನ್ನೂ ಇಲ್ಲೇ ಇದ್ದೀರಾ? ನವ ಜೋಡಿಗಳು ಮೆಲ್ಲಕ್ಕೆ ಬರ್ತಾ ಇದ್ದೀರಾ. ಈಗ ಅಕ್ಕ, ಹೊಸ್ದಾಗಿ ಮದುವೆ ಆಗಿರ್ತಾರಲ್ಲ ಅವರು, ಇವಾಗ ಮೆರವಣಿಗೆ ಮಾಡಿ ಕರ್ಕೊ ಬರ್ತಾರಲ್ಲ, ಬೇಗ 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 ಬರಲ್ಲ. ಮೆಲ್ಲಕ್ಕೆ ಮೆಲ್ಲಕ್ಕೆ ಬರ್ತಾ ಇರ್ತಾರೆ. ಬೇಗ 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 ಬರಬಾರ್ದು, ಅದಕ್ಕೇನೆ ಮೆಲ್ಲಕ್ಕೆ ಬರಬೇಕು ಅಂತ ಹೇಳಿ ನಾವು ಮೆಲ್ಲಕ್ಕೆ ಬರ್ತಾ ಇದ್ದೀವಿ. ಇವಾಗ ನಾವು ಇವಾಗೆಲ್ಲ ಕರೆಸಿದ್ರೆ ಬ್ಯಾಂಡ್ ಶೆಟ್ನವ್ರನ್ನೆಲ್ಲನ, ಪಿ ಪಿ ವಾಲ್ಗಾದರನು ಎಲ್ಲರನ್ನೂ ಕರೆಸಿದ್ರೆ ಇವಾಗ ಮೆಲ್ಲಕ್ಕೆ ಬರಬೇಕಾಗಿತ್ತು. ಮೆಲ್ಲಕ್ಕೆ ಕುಣ್ಕೊಂಡು, ಮೆಲ್ಲಕ್ಕೆ ಮೆಲ್ಲಕ್ಕೆ ಹೆಜ್ಜೆ ಮೇಲೆ ಹೆಜ್ಜೆ ಇಕ್ಕೊಂಡು, ಹೆಜ್ಜೆ ಮೇಲೆ ಹೆಜ್ಜೆ ಇಕ್ಕೊಂಡು ಬರಬೇಕಾಗಿತ್ತು. ಅದಕ್ಕೆ ನಮ್ಗೆ ಹೆಂಗೂ ಇಲ್ವಲ್ಲ, ಐದಾರೆ ಅಂತ ತಿಳ್ಕೊಂಡು ನಾವು ಹಿಂಗೆ ಬರ್ತಾ ಇದೀವಿ. ನಿಜವಾಗ್ಲೂ ನಮ್ಮಿಬ್ರಿಗೂ ಮದುವೆ ಮಾಡಿಸ್ತಲ್ಲ ಸುಪ್ಪಿ ಅಕ್ಕ, ನೀನು ಗ್ರೇಟ್ ಅಂತ ಹೇಳ್ಬೋದು ಗೊತ್ತಾ? ಅಯ್ಯೋ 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 ಅಯ್ಯೋ, ಅವಳು ಗ್ರೇಟ್ ಅಂತ ಅಕ್ಕ. ಅವಳು ಆಶೀರ್ವಾದ ಮಾಡಿದಾಳೆ ಅಂದಮೇಲೆ ಚೆನ್ನಾಗಿರ್ತಾಳೆ ಬಿಡು ಕವನ. ಚೆನ್ನಾಗಿರ್ತಾಳೆ, ಪಕ್ಕ ಚೆನ್ನಾಗಿರ್ತಾಳೆ ಬಿಡು. ನಮ್ಮಿಬ್ರನ್ನ ದೂರ ಮಾಡೋಕ್ಕೆ ಯಾರ ಕೈಲಿಂದಲೂ ಸಾಧ್ಯ ಇಲ್ಲ. ನಮ್ಮಿಬ್ರನ್ನ ದೂರ ಮಾಡಬೇಕು ಅಂತ ಹೇಳಿ ಎಷ್ಟೋ ಜನ ಅಂದ್ಕೊಂಡಿದ್ರು, ಎಷ್ಟೋ ಜನ ಅಂದ್ಕೊಂಡಿದ್ರು ಸುಪ್ಪಿ ಅಕ್ಕ, ಪ್ರೇಮಿಗಳನ್ನ ದೂರ ಮಾಡಬೇಕು ಅಂತೇಳಿ. ಆದರೆ ಅದು ಸಾಧ್ಯ ಆಗಲಿಲ್ಲ. ನೀವೆಂತೆಂತ ನನ್ನ ಡ್ರೆಸ್ಗಳೆಲ್ಲ ತಗೊಂಬಂದು ಮದುವೆ ಮಾಡಿಸಿದ್ರಲ್ಲ, ನೀವು ತುಂಬ ಗ್ರೇಟ್ ಅಂತ ಹೇಳ್ಬೋದು. ನಿಮ್ಮಂಥವ್ರು ಇರ್ಬೇಕಕ್ಕ, ಒಳ್ಳೆಯವ್ರು ಇರಬೇಕು. ನಮ್ಮಂಥ ಜೋಡಿಗಳ್ಗೆ ಒಳ್ಳೇದು ಮಾಡೋ ಅಂಥವ್ರು ನಿಮ್ಮಂಥವ್ರು ಇರ್ಬೇಕಕ್ಕ. ನಾನೇನು ಅಷ್ಟೇ ಅಪ್ಪ, ಯಾರಿಗೆ ಆಗಲಿ ಒಳ್ಳೇದು ಮಾಡ್ತೀನಿ. ನಾನು ಒಳ್ಳೇದು ಮಾಡೋಕ್ಕಾಗಲಿಲ್ಲ ಅಂತ ಪರವಾಗಿಲ್ಲ, ಕೆಟ್ಟದ್ದಂತೂ ಮಾಡೇ ಮಾಡ್ತೀನಿ ನಾನು. ಕೆಟ್ಟದ್ದಂತೂ ಮಾಡೇ ಮಾಡ್ತೀನಿ. ಹ್ಞೂನಕ್ಕ, ನಿಮ್ಮ ಒಳ್ಳೆ ಮನಸ್ಸು ಯಾವತ್ತೂ ಈ ಥರನೇ ಯೋಚನೆ ಮಾಡುತ್ತೆ ಹೇಳ್ರಿ. ನಿಮ್ಮದು ತುಂಬ ಒಳ್ಳೆ ಮನ್ಸಕ್ಕ. ಅಲ್ಲ, ಅವಳು ಏನು ಹೇಳ್ತಾ ಇದ್ದಾಳೆ ಗೊತ್ತಾ? ಕೆಟ್ಟದ್ದಂತ ಮಾಡೇ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾಳೆ ಪ್ರೀತಿ ಅಕ್ಕ. ನಗ್ತಾ ಇದ್ದಾರಲ್ಲ ಇವರು. ಹಾಂ, ಯಾಕೆ ನಗ್ತಾ ಇದ್ದಾರೆ? ಯಾಕೋ ನಿಮ್ಮ ಅಣ್ಣ, ನಿಮ್ಮ ಅತ್ತಿಗೆ ಅವರಿಬ್ರು ಯಾಕೋ ಕೂತ್ಕೊಂಡು ನಗ್ತಾ ಇದ್ದಾರೆ. ಹಂಗೆ ಮತ್ತೆ ನೋಡಿ ಸಹಿಸ್ಕೊಳಕ್ಕಾಗಲ್ಲ ಸುಪ್ಪಿ ಅಕ್ಕ, ನಮ್ಮ ಮದುವೆ ಆಗಿರೋದು ನೋಡಿ ಸಹಿಸ್ಕೊಳಕ್ಕಾಗಲ್ಲ. ಅದಕ್ಕೆ ಜನ ಒಂಥರ ನೋಡ್ತಾ ಇದ್ದಾರೆ. ಆಶ್ಚರ್ಯ ಆಗ್ಬಿಟ್ಟೈತಕ್ಕ, ನಾವಿಬ್ರು ಮದುವೆ ಆಗಿರೋದು ಆಶ್ಚರ್ಯ ಆಗ್ಬಿಟ್ಟೈತೆ. ನಿಜ, ಮದುವೆ ಆಗಿರೋದು ನೋಡೇ ಸಹಿಸ್ಕೊಳಕ್ಕಾಗ್ತಿಲ್ಲ ಕೆಲವು ಜನಕ್ಕೆ, ಹೊಟ್ಟೆ ಉರಿ ಸಹಿಸ್ಕೊಳಕ್ಕಾಗ್ತಾ ಇಲ್ಲ ಕಣಕ್ಕ. ಎಷ್ಟೋ ಜನ ನಮ್ಮನ್ನು ದೂರ ಮಾಡ್ಬೇಕಂತ ನೋಡಿದ್ರು ಆಗ್ಲಿಲ್ಲ. ಅದಕ್ಕೆ ಕಣಕ್ಕ, ಏನೋ ನೋಡ್ಲಿ ಅನ್ನೋ ಥರ ಏನೋ ಮಾಡ್ತಾ ಇದ್ದಾರೆ. ಮಾಡ್ಕಂಡ್ಲಿ ಬಿಡು, ನಾನೇನು ಹೆದರ್ಕೊಳ್ಳಲ್ಲ. ನಾನು ಭೀಮ ಹೆಂಗೆ ಬದುಕಿ ಬಾಳಿ ತೋರಿಸ್ತೀವಿ ನೋಡ್ತಾ ಇರು. ನಾವು ಹೆಂಗೆಲ್ಲ ಮಾಡ್ತೀವಿ, ಹೆಂಗೆ ಏನು ಎತ್ತ ಅಂತ ಹೇಳಿ.
ಅದೇ ಮತ್ತೆ ಒಳ್ಳೇದು ಮಾಡೋಕ್ಕಾಗಲಿಲ್ಲ ಅಂತ ಅಂದ್ರೆ ಪರವಾಗಿಲ್ಲ, ಕೆಟ್ಟದ್ದಂತೂ ಮಾಡಲೇಬೇಕು ಯಾರಿಗೇ ಆಗಲಿ. ಹಾಂ, ಆವಾಗಲೇ ದೇವ್ರ ಮೆಚ್ಚೋದು.
ಹೌದು ಅಕ್ಕ, ಹೌದು. ನಿಮ್ಮದು ತುಂಬ ಒಳ್ಳೆ ದೊಡ್ಡ ಮನಸ್ಸು ಅಕ್ಕ. ಅದಕ್ಕೆ ಮತ್ತು ನಿಮ್ಮ ಗುಣ ಸ್ವಭಾವ ನನಗೆ ತುಂಬ ಇಷ್ಟ ಆಗುತ್ತೆ.
ಅವ್ರ ಕ್ಯಾರೆಕ್ಟರ್ ಬಗ್ಗೆ ಅವ್ರು ಸರಿಯಾಗಿ ಮಾತಾಡ್ತಾ ಇದ್ದಾರೆ ಕವನ. ಹ್ಞೂ, ಸರಿಯಾಗಿ ಮಾತಾಡ್ತಾ ಇದ್ದಾರೆ. ಅಪ್ಪ, ಇವ್ರು ಹಿಂಗೆ ನಗ್ತಾ ಇದ್ದಾರೆ. ಯಾಕೆ ಹಿಂಗೆ ನಗ್ತಾ ಇದ್ದಾರೆ ಇವರು? ಹೊಟ್ಟೆ ಉರಿ ಜನ ಜಾಸ್ತಿ ಕಣಕ್ಕ. ಹ್ಞೂ, ನಿಮ್ಮಂಥ ಒಳ್ಳೆ ಮನ್ಸಿರೋರು ಒಳ್ಳೆ ಮಾತಾಡಲ್ಲ ಬಿಡಕ್ಕ. ನೀವು ಎಂಥ ಒಳ್ಳೆ ಮಾತಾಡ್ತೀರ, ನನಗೆ ನಿಜವಾಗ್ಲೂ ಮನಸ್ಸಿಗೆ ತುಂಬ ಖುಷಿ ಆಗುತ್ತೆ ನೀವು ಅಂತ ಮಾತಾಡ್ತಾ ಇದ್ರೆ. ನಿಮ್ದು ಅಷ್ಟು ದೊಡ್ಡ ಮನಸ್ಸು ಅಕ್ಕ, ಒಳ್ಳೆ ಮನಸ್ಸು ನಿಮ್ಮದು. ಅಲ್ಲ, ಅವಳು ಹೇಳ್ತಾ ಇರೋದು ಅವಕ್ಕೂ ಗೊತ್ತಾಗ್ತಾ ಇಲ್ಲ. ಸುಮ್ಮನೆ ಇಲ್ಲಿ ಬರೀ ಬಿಲ್ಡಪ್ ಕೊಡ್ತಾ ಇದ್ದಾವೆ. ಅವಳು ನಾನು ಬರೀ ಕೆಟ್ಟದ್ದೇ ಮಾಡೋದು, ಒಳ್ಳೇದು ಮಾಡೋಕ್ಕಾಗಲಿಲ್ಲ ಅಂದ್ರೂ ಪರವಾಗಿಲ್ಲ, ಕೆಟ್ಟದ್ದು ಮಾತ್ರ ಅಲ್ಲ, ಕೆಟ್ಟದ್ದು ಮಾಡೋಕ್ಕಾಗಲಿಲ್ಲ ಅಂದ್ರೂ ಪರವಾಗಿಲ್ಲ, ಒಳ್ಳೇದು ಇದೇನೋ ಹೇಳಿಲ್ಲಪ್ಪ. ನನಗೆ ಹೇಳೋಕ್ಕೆ ಬರಲ್ಲ. ಅವಳು ಹೇಳ್ತಾ ಇರೋದು ಒಳ್ಳೇದು ಮಾಡೋಕ್ಕಾಗಲಿಲ್ಲ ಅಂದ್ರೂ ಪರವಾಗಿಲ್ಲ, ಕೆಟ್ಟದ್ದಂತ ಮಾಡಲೇಬೇಕು ಅಂತ ಹೇಳ್ತಾ ಇದ್ದಾಳೆ. ಕೆಟ್ಟದ್ದು ಮಾಡೋಕ್ಕಾಗಲಿಲ್ಲ ಅಂದ್ರೂ ಕೆಟ್ಟದ್ದು ಮಾತ್ರ ಮಾಡಬಾರ್ದು, ಒಳ್ಳೇದು ಮಾಡಬೇಕು. ಒಳ್ಳೇದು ಮಾಡೋಕ್ಕಾಗಲಿಲ್ಲ ಅಂದ್ರೆ ಕೆಟ್ಟದ್ದಂತ ಮಾಡಬಾರ್ದು ಅಂತ ಹೇಳೋದ ಎಲ್ಲ ಉಲ್ಟಂ ಪಲ್ಟಿ ಹೇಳ್ತಾ ಇದ್ದಾಳೆ. ಬರ್ರಿ ಬೇಗ, ಆರತಿ ಮಾಡಿ ಒಳಗೆ ಬಿಡ್ಕೊಂತೀನಿ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಬರ್ತಾ ಇದ್ದೀನಿ, ಬರ್ತಾ ಇದ್ದೀನಿ, ಭಾಗ್ಯದ ಲಕ್ಷ್ಮಿ ಬರ್ತಾ ಇದ್ದೀನಿ, ಬರ್ತಾ ಇದ್ದೀನಿ, ಬರ್ತಾ ಇದ್ದೀನಿ, ಭಾಗ್ಯದ ಲಕ್ಷ್ಮಿ ಬರ್ತಾ ಇದ್ದೀನಿ, ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನಿಕ್ಕುತ್ತ ಬರ್ತಾ ಇದ್ದೀನಿ, ಬರ್ತಾ ಇದ್ದೀನಿ, ಬರ್ತಾ ಇದ್ದೀನಿ. ನಮ್ಮಿಬ್ರು ಮದುವೆ ಆಗಲ್ಲ ಅನ್ಕೊಂಡಿದ್ರು ಎಷ್ಟೋ ಜನ. ಇವಾಗ ನೋಡಿ ಆಶ್ಚರ್ಯ ಆಗ್ತೈತೆ. ಇವಾಗ ಒಂಥರ ಜನಗಳಿಗೆ ಶಾಕ್ ಆದಂಗಾಗಿದೆ ಭೀಮಾ, ನಾವಿಬ್ರು ಮದುವೆ ಆಗಿರೋದು ಶಾಕ್ ಆದಂಗಾಗಿದೆ.
ಹೌದು ಹೌದು, ತುಂಬ ಜನ ಏನು ಅಂದ್ಕೊಂಡಿದ್ರು, ಅಯ್ಯೋ ಇವ್ರ ಕೈಲಿ ಆಗಲ್ಲ, ಮದುವೆ ಆಗೋದಿಲ್ಲ ಇವರು ಅಂತ ಅಂದ್ಕೊಂಡಿದ್ರು. ಆದರೆ ನಮ್ಮ ಬಗ್ಗೆ ಗೊತ್ತಿಲ್ವಲ್ಲ ಇನ್ನೂ ನಾವು ಹೆಂಗೆ ಅಂತೇಳಿ. ನಾವು ಧೈರ್ಯ ಮಾಡಿದರೆ ಏನು ಬೇಕಾದ್ರೂ ಮಾಡ್ತೀವಿ. ಬಾ ಬಾ ವೈಷ್ಣು. ಹ್ಞೂ ವೈಷ್ಣು, ನೀನು ತಲೆ ಕೆಡಿಸ್ಕೊಬೇಡ, ಬಾ ವೈಷ್ಣು.
ಬನ್ನಿ ಭೀಮಾ, ಬೇಗ ಹೋಗೋಣ. ನಮ್ಮ ಸುಪ್ಪಿ ಅಕ್ಕ ಆರತಿ ತಟ್ಟೆ ರೆಡಿ ಮಾಡ್ಕೊಂಡು ಕಾಯ್ತಾ ಇದ್ದಾರೆ, ಬಾ ಬೇಗ ಹೋಗೋಣ. ಪ್ರೀತಿ ಅಕ್ಕ, ಅವ್ರವ್ರು ಮಾತಾಡೋದು ಅವ್ರಿಗೆ ಅರ್ಥ ಆಗ್ತಾ ಇಲ್ಲ, ಅದೇನು ಮಾತುಗಳು ಏನು ಎತ್ತ. ಅಲ್ಲ, ಅವಳು ಹೆಂಗೆ ಹೇಳ್ತಾ ಇದ್ದಾಳೆ, ಒಳ್ಳೇದು ಮಾಡೋಕ್ಕಾಗಲಿಲ್ಲ ಅಂತ ಅಂದ್ರೆ ಕೆಟ್ಟದ್ದಂತ ಮಾಡೇ ಮಾಡ್ತೀನಿ ನಾನು ಅಂತ ಹೇಳ್ತಾಳಲ್ಲ ಇವಳಿ, ಅರ್ಥನೇ ಆಗಂಗಿಲ್ಲ ನನಗೆ. ಒಳ್ಳೆ ಒಳ್ಳೆ ಚೆನ್ನಾಗಿ ಕಾಮಿಡಿ ಸಿಕ್ಬಿಡ್ತು, ನಮ್ಮಿಬ್ಬರಾಳ್ಗೂ ನಗಾಡೋದಕ್ಕೆ ಚೆನ್ನಾಗಿ ಕಾಮಿಡಿ ಸಿಕ್ಬಿಡ್ತು. ಮದುವೆ ಆಗ್ಯವ್ರೆ ಇವರಿಬ್ರು ಹಾಗ್ಯವ್ರೆ. ಇವಾಗ ನೀನು ಇನ್ನು ಸ್ವಲ್ಪ ದಿನ ಮುಂಚೆನೆ ಬರಬೇಕಾಗಿತ್ತು. ಇಲ್ಲಿ ಒಂಥರ ಒಳ್ಳೆ ಕಾಮಿಡಿ ಇತ್ತು ಕಣಜಿ. ಏ, ನನಗೆ ನೋಡಕ್ ಸರ್ ಬರಲ್ಲ ಮಮ್ಮ, ಅವ್ರ ಮಕ್ಕ ನೋಡಿ ಸರ್ ಬರಲ್ಲ ನನಗೆ. ನಾನು ಈ ತಾಳ್ಕಿತಿ ಕರ್ಕೊಂಡು ಹೋಗ್ತಾ ಇದ್ದಾಳೇನ. ಅಲ್ಲ, ಅವಳೇ ನಮ್ಮ ತಲೆಯಲ್ಲಿ ನಿಂತ್ಕೊಂಡು ಬಿಲ್ಡಪ್ ಕೊಡಕ್ ಬಂದವ್ರೆ, ಮದುವೆ ಆಗಿದೀವಿ ಅಂತ ಹೇಳಿ ಇಲ್ಲಿ ತೋರಿಸ್ಕೊಂಡು ಬಿಲ್ಡಪ್ ಕೊಡಕ್ ಬಂದವ್ರೆ. ಇವಳು ಏನಂತಾಳೆ? ಆ ಸುಪ್ಪಿ, ನಾನು ಒಳ್ಳೇದು ಮಾಡೋಕ್ಕಾಗ್ಲಿಲ್ಲ ಅಂದ್ರೂ ಪರವಾಗಿಲ್ಲಮ್ಮ, ಕೆಟ್ಟದ್ದಂತೂ ಮಾಡೇ ಮಾಡ್ತೀನಿ ಅಂತಾಳೆ.
ಅದಕ್ಕೆ ಅರ್ಥ ಆಗಂಗೆ ಇಲ್ಲ, ಅವೆರಡು ಕೇಳಿಸ್ಕೊಂಬಂಗೆ ಇಲ್ಲ. ಅವು ನಮಗೆ ಬಿಲ್ಡಪ್ ಕೊಡ್ತಾ ಇದ್ದ ಮದುವೆ ಆಗಿದ್ದೀವಿ ಅಂತ. ಅವಳು ಹೇಳೋದು ಕೇಳಿಸ್ಕೊಂಬಂಗೆ ಇಲ್ಲ, ಅವಳು ಹೇಳೋದು ಅರ್ಥ ಮಾಡ್ಕೊಂಬಂಗೆ ಇಲ್ಲ ಅವು. ಸರಿಯಾಗಿ ಹೇಳಾಳ ಮತ್ತೆ. ಅವಳು ಹೆಂಗ ಇದ್ದಾಳ, ಅವಳು ಏನು ಮಾಡ್ತಾಳ ಅದನ್ನ ಸರಿಯಾಗಿ ಹೇಳಿ ಹೇಳಿ ಸರಿಯಾಗಿ ನಿಜಾನೇ ಒಪ್ಕೊಂಡವಳು ಬಿಡು. ನನಗಂತೂ ಇವರಿಬ್ರು ನೋಡಿದ್ರೆ ಅಷ್ಟೇ ಸಿಟ್ಟು ಬರಲ್ಲ ಕಣೆ, ಮೈಯೆಲ್ಲ ಮೈಯೆಲ್ಲ ಬೆಂಕಿ ಆಗುತ್ತೆ. ಕಲಮನ್ ಮಾತು ಮೀರಿ ಬಂದು ನನ್ನ ಮಗ ಮದುವೆ ಆದ, ನಿಮ್ಮ ಮಾತೆಲ್ಲ ಮೀರಿ ಏಳು ಮದುವೆ ಆದ್ಲು. ನನಗಂತ ನೋಡಕ್ ಸರ್ ಬರಲ್ಲ. ಎತ್ತು ತಂದೆ ತಾಯಿ ಹೊಟ್ಟೆ ಉರ್ಸ್ ಬಂದು ಮದುವೆ ಆದ ಇವನೇನು ಉದ್ಧಾರ ಆಗ್ತಾನೆ? ಹಾಳಾಗಿ ಹೋಗ್ತಾನೆ ಇವನು. ಹ್ಞೂ ಸ್ನೇಹ, ಇವ್ರಂತೂ ಉದ್ಧಾರ ಆಗಲ್ಲ ಬಿಡು, ಹಾಳಾಗಿ ಹೋಗ್ತಾರೆ. ನೋಡಿರ್ ಹೊಟ್ಟೆ ಉರಿತೈತೆ, ಏನು ಮಾಡೋಣ? ನಮ್ಮ ಮಾತೆಲ್ಲ ಮೀರಿ ಹಿಂಗೆ ಮಾಡ್ಕೊಂಡ್ರಲ್ಲ, ಅವ್ರ ಪಾಡಿಗೆ ಅವ್ರನ್ನ ಬಿಟ್ಬಿಡ್ಬೇಕು, ತಲೆ ಕೆಡಿಸ್ಕೊಂಬಕ್ ಹೋಗ್ಬಾರ್ದು. ಅದಕ್ಕೆ ನಾನು ನಮ್ಮ ಅಮ್ಮಗೆ ಹೇಳಿದೀನಿ, ನಾನು ಅದಕ್ಕೆ ಊರಿಗೆ ಹೋಗ್ಲಿಲ್ಲ. ಇವರು ಒಂದೆರಡು ದಿವಸ ಇದ್ದು ಬಾ ಅಂತ ಹೇಳಿದ್ರು ಸಮರ್ಥ. ಇವಾಗ ನಿಮ್ಮ ಅಮ್ಮ ಬೇಜಾರಾಗೈತೆ, ಇಂಥ ಸಮಯದಾಗ ಹೆಂಗೆ ಬಿಟ್ಟು ಹೋಗೋದು, ಅದಕ್ಕೆ ಒಂದೆರಡು ದಿವಸ ಇದ್ದು ಬಾ ಅಂತ ಹೇಳಿ ಹೇಳಿದರು. ಅದಕ್ಕೆ ಒಂದೆರಡು ದಿವಸ ಇದ್ದು ಹೋಗೋದು. ಅಲ್ಲ ನೋಡು, ಈ ನನ್ನ ಮಗ ನಮ್ಮಪ್ಪ ನಮ್ಮಮ್ಮ ಇನ್ ಮಾತು ಮೀರಿ ಬಂದು ಹೆಂಗೆ ತಾ ಕೆಲಸ ಮಾಡ್ದ, ಹೊಟ್ಟೆ ಉರ್ದೋಗುತ್ತೆ ಇರೋನಬ್ಬ ಅಂತೇಳಿ ನಮ್ಮಮ್ಮ ಎಷ್ಟು ಆಸೆ ಇಕ್ಕೊಂಡಿತ್ತು. ಥೂ ಹೇಳತ್ತ, ನಮ್ಮಮ್ಮಗಂತೂ ಯಾವತ್ತೂ ನೆಮ್ಮದಿಲ್ಲ ನನ್ನಿಂದ ಅಷ್ಟಯ್ಯ ಅಂತ. ಇದೇ ಬುದ್ಧಿ ಯಾವಾಗ ಇದ್ದಿದ್ರೆ ನನಗೆ ನಮ್ಮಮ್ಮಿಗಿಂತ ನಾನು ಮನ್ಸಿಗೆ ಬೇಜಾರ ಮಾಡ್ತಿರ್ಲಿಲ್ಲ. ಏನು ಮಾಡೋಣ? ಅವಾಗ ಏನಾತ ಏನೋ, ನಾನು ಆಗ ದರಿದ್ರದವಳ ಮಾತು ಕೇಳಿ, ನಮ್ಮ ಆಂಟಿ ಮಗಳ ಮಾತು ಕೇಳಿ ಹಂಗೆ ಮಾಡ್ಕೊಂಡಿದ್ದು. ಅವಳು ಯಾವಳ ಅವಳ, ಥೂ ಹೋಗು, ನಾನು ಹಂಗೆ ಮಾಡ್ತಿರ್ಲಿಲ್ಲ. ನಾನು ಯಾವತ್ತು ನಮ್ಮ ದೊಡಮ್ಮ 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 ಅನ್ಕೊಂಡು, ದೊಡಮ್ಮ ದೊಡಮ್ಮ ಅನ್ಕೊಂಡು ಹಿಂಗೆ ಮಾಡ್ಕೊಂಡಿದ್ದು ಹೋಗತ್ತ ನಾನಂತ. ಏನು ಮಾಡೋದು? ನಾವು ತಲೆ ಕೆಡಿಸ್ಕೊಂಬಲ್ಲ, ನೀವು ತಲೆ ಕೆಡಿಸ್ಕೊಬೇಡ್ರಿ, ನೀವು ಕರ್ಕೊಂಡು ಹೋಗ್ಬೇಡ್ರಿ, ನಾವು ಕರ್ಕೊಂಡು ಎಲ್ಲ ಇಬ್ಬರು ಬಿಸಾಕೊಂಡಿದ್ರೇನೆ ಬುದ್ಧಿ ಬರೋದು. ಅದು ಹೆಂಗಿರ್ತಾರೆ ಇರ್ರಿ ನೋಡೋಣ. ಆ ಸುಪ್ಪಿನೇ ನೋಡ್ಕೊಂಬ್ಲಿ. ಅವಳು ಹೇಳ್ತಾಳೆ, ನಾನು ಒಳ್ಳೇದು ಮಾಡೋಕ್ಕಾಗಲಿಲ್ಲ ಅಂದ್ರೆ ಕೆಟ್ಟದ್ದಂತೂ ಮಾಡೇ ಮಾಡ್ತೀನಿ ಅಂತಾಳೆ. ಕೆಟ್ಟದ್ದು ಮಾಡ್ಬೇಕು ಅಂತಾಳೆ. ಅಲ್ಲ, ಒಳ್ಳೇದು ಮಾಡೋಕ್ಕಾಗಲಿಲ್ಲ ಅಂದ್ರೆ ಪರವಾಗಿಲ್ಲ, ಕೆಟ್ಟದ್ದಂತೂ ಮಾಡಬಾರ್ದು ಅಂತ ಹೇಳ್ತಾರಪ್ಪ ಯಾರಾದ್ರೂ. ಅವಳು ಹೇಳೋದು ನೋಡಿ ಹೆಂಗೆ ಹೇಳ್ತಾಳೆ. ಒಳ್ಳೇದು ಮಾಡೋಕ್ಕಾಗಲಿಲ್ಲ ಅಂದ್ರೆ ಕೆಟ್ಟದ್ದಂತೂ ಮಾಡಲೇಬೇಕು, ದೇವರು ಒಳ್ಳೇದು ಮಾಡ್ತಾನೆ ಅಂತ ಹೇಳ್ತಾಳೆ. ಅವಕ್ಕೆ ಅರ್ಥ ಆಗಂಗೆ ಇಲ್ಲ. ಅಯ್ಯೋ ದೇವ್ರೇ, ಅವ್ರ ಬಾಯಾಗೆ ಬರುತ್ತದನ್ನೆಲ್ಲ. ಸುಮ್ಕಿರಮ್ಮ, ಒಂದೆರಡು ದಿನ ನೋಡೋಣ. ವೈಷ್ಣನು ಭೀಮ ಮದುವೆ ಆಗಿ ಅವ್ರ ಅತ್ತಿಗೆ ಎದುರಿಗೂ ನಮ್ಮೆಲ್ಲರ ಎದುರಿಗೂ ಬಿಲ್ಡಪ್ ಕೊಡ್ತಾ ಇದ್ದಾವೆ. ಅವಳು ಬೇರೆ ಸುಪ್ಪಿ ಮಂದು ಮಿಸ್ಕೆ ಕರ್ಕೊಂಡು ಹೋಗಿಲ್ಲ, ಬಿಲ್ಡಪ್ ಕೊಡ್ತಾ ಇದ್ದಾವೆ. ನೋಡಕ್ಕೆ ಎರಡು ಕಣ್ಣು ಸಾಲದು. ಹಂಗಾಡ್ತಾ ಇದ್ದಾವೆ. ರಾಮ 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 ನೋಡ್ಬೋದು, ಹೇಳಕ್ಕಾಗ್ತಾ ಇಲ್ಲ, ಹಂಗಾಡ್ತಾ ಇದ್ದಾಳೆ. ನೋಡ್ತಾ ಇರಿ, ನಿನ್ನ ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.